ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾಗಿ ಇನ್ನೂ 2 ವಾರಗಳು ಪೂರ್ಣಗೊಂಡಿಲ್ಲ. ಅಷ್ಟರಲ್ಲೇ ಬಿಗ್ ಬಾಸ್ಗೆ ಒಂದು ಕಂಟಕ ಎದುರಾಗಿತ್ತು. ಇದು ಬಿಗ್ ಬಾಸ್ ಟೀಮ್ ಅವರ ತಪ್ಪಾಗಿರಲಿಲ್ಲ. ಹೌದು, ಇದಕ್ಕೆ ಕಾರಣ ಜಾಲಿವುಡ್ ಸ್ಟುಡಿಯೋದವರಾಗಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅನೇಕ ಬಾರಿ ನೋಟಿಸನ್ನು ಕಳುಹಿಸಿದ್ದರು. ಆದರೆ ಅದನ್ನು ನಿರ್ಲಕ್ಷಿಸಿದ ಕಾರಣ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಬಿದ್ದಿದೆ. ಬಹಳ ಕುತೂಹಲಕಾರಿಯಾಗಿ ಸಾಗಿ ಬರುತ್ತಿದ್ದ ಬಿಗ್ ಬಾಸ್ ಸೀಸನ್ 12 ಇದೀಗ ಸ್ಥಗಿತಗೊಂಡಿದೆ. ಅಲ್ಲದೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳನ್ನು ಈಗಲ್ಟನ್ ಎಂಬ ರೆಸಾರ್ಟ್ಗೆ ಸ್ಥಳಾಂತರಿಸಲಾಗಿದೆ. ಕೋಟ್ಯಾಂತರ ಬಂಡವಾಳ ಹಾಕಿ ನಡೆಸಿಕೊಂಡು ಬಂದ ಬಿಗ್ ಬಾಸ್ ಇದೀಗ ಸ್ಥಗಿತಗೊಂಡು 700ಕ್ಕೂ ಅಧಿಕ ಕೆಲಸಗಾರರ ಹೊಟ್ಟೆಗೆ ಹೊಡೆದಂತಾಗಿದೆ. ಇದಕ್ಕೆ ಕಾರಣ ಜಾಲಿವುಡ್ ಸ್ಟುಡಿಯೋದವರು. ಯಾಕಂದ್ರೆ ಚರಂಡಿ ನೀರಿನ ಬಗ್ಗೆ ಕಾಳಜಿ ವಹಿಸದೆ ಮಾಲಿನ್ಯ ತಡೆಗಟ್ಟುವಲ್ಲಿ ವಿಫಲವಾದ ಕಾರಣ ಇಂದು ಬಿಗ್ ಬಾಸ್ ಶೋ ಅನ್ನು ನಿಲ್ಲಿಸಲಾಗಿದೆ. ಹೀಗಾಗಿ ಈ ವಾದವು ಕೋರ್ಟ್ ಮೆಟ್ಟಿಲೇರಿದೆ. ಲಕ್ಷಾಂತರ ಜನರ ನೆಚ್ಚಿನ ಶೋ ಆದ್ದರಿಂದ ಇದರ ಆರಂಭವು ಬೇಗ ಆಗಬೇಕೆಂದು ಮಾತನಾಡಿದ್ದಾರೆ. ಈ ವಿಷಯವಾಗಿ ಡಿಕೆ ಶಿವಕುಮಾರ್ ಅವರ ಜೊತೆ ಮಾತಾಡಿದ ಕಲರ್ಸ್ ತಂಡದವರು ನಾಳೆಯಿಂದ ಪ್ರಾರಂಭವಾಗುವ ಹಾಗೆ ತಿಳಿಸಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಬಿಗ್ ಬಾಸ್ ಶೋ ಅನ್ನು ಮಿಸ್ ಮಾಡ್ತಿದ್ರೆ ತಪ್ಪದೆ ಕಮೆಂಟ್ ಮಾಡಿ.